खुशामदीद मोहतरम नाज़रीन, आप तमाम का HKA news channel में खैर मकदम है। बसवा कल्याण तालुका के एक्स MLA Mallikarjun S Khuba ने बतारीख 25 दिसंबर यानी क्रिसमस के मौके पर चर्च के फादर्स को इनवाइट करते हुए उनका बेहतरीन तरीके से सम्मान किया और क्रिसमस फेस्टिवल मनाया। इस प्रोग्राम में मौजूद अर्जुन कन्नक और नरसिंह रेड्डी गाडले गांव, डॉक्टर ज़िया पाशा, शबीर पाशा और तमाम वर्कर्स भी मौजूद थे। आइए देखते हैं इस खसूस में वहाँ की चंद मनाजिर। पेश है बसवा कल्याण से नुमाइंदा रिपोर्टर शेख असलम की HK news channel के लिए यह खसूसी रिपोर्ट।
ಅಲ್ಲಿ ಆಶೀರ್ವಾದ ಕಾಣಲಿ ಮತ್ತು ಬಸವಕಲ್ಯಾಣ ಜನರು ಸುಖ ಸಮಾಧಾನ ನೆಮ್ಮದಿಯಾಗಿ ಬದುಕಲಿ ಮತ್ತು ನಾವೆಲ್ಲರೂ ಐಕ್ಯತೆಯಲ್ಲಿ ಯಾವ ಜಾತೀಯತೆ ಅಥವಾ ಬೇರೆ ಯಾವ ಸಂಗತಿಗಳ ಮಧ್ಯದಲ್ಲಿ ಒಂದು ವೈರತ್ವವಿಲ್ಲದೆ ಸಾಮರಸ್ಯದಿಂದ ಬದುಕುವ ಹಾಗೆ ಯೇಸು ಕ್ರಿಸ್ತನ ಅನುಗ್ರಹಿಸಲೆಂದು ಪ್ರಾರ್ಥಿಸುತ್ತಾ, ಮತ್ತೊಂದು ಅರ್ಥ ಎಲ್ಲರಿಗೂ ಯೇಸು ಕ್ರಿಸ್ತನ ಜನ್ಮದ ಶುಭಾಶಯಗಳು ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸ್ತೋತ್ರ ಉಂಟಾಗಲಿ. ಈ ಒಂದು ಬೆಳಗಿನ ಜಾವದಲ್ಲಿ MLA sir ಅವರು ಮತ್ತು ಅದೇ ರೀತಿಯಲ್ಲಿ ಕನಕ ಸರ್ ಅವರು ಮತ್ತು ಅನೇಕ ಕ್ರೈಸ್ತ ಬಾಂಧವರಿಗೆ ನಾನು ಹ್ಯಾಪಿ ಕ್ರಿಸ್ಮಸ್ ಎಂಬುದಾಗಿ ತಿಳಿಸ್ತೇನೆ ಕ್ರಿಸ್ತನ ಮಧುರ ನಾಮದಲ್ಲಿ. ಈ ಒಂದು ಸಮಯದಲ್ಲಿ ಒಂದು ವಿಷಯ ನನಗೆ ನೆನಪಿಗೆ ಬರ್ತದೆ. ಏನಂತಂದ್ರೆ, ಕ್ರಿಸ್ತನು ಲೋಕದಲ್ಲಿ ಹುಟ್ಟಬೇಕೆಂಬುದಾಗಿ ಹೇಳುವಾಗ ತಂದೆಯಾದ ದೇವರ ಒಂದು ಪ್ರವಾದನೆ ಇತ್ತು. ಯಾಕಂದ್ರೆ ಈ ಲೋಕ ಏನಾಗಿದೆ? ಕೆಟ್ಟು ಹೋಗಿದೆ, ಹಾಳಾಗಿದೆ, ಪಾಪದಲ್ಲಿ ಮುಳುಗಿ ಹೋಗಿದೆ, ಅಂಧಕಾರದಲ್ಲಿ ಜೀವಿಸಿದೆ ಎಂಬುದಾಗಿ ಇತ್ತು. ಅದಕ್ಕೋಸ್ಕರವಾಗಿ ಕ್ರಿಸ್ತನು ನೋಡ್ತೇವೆ, ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 10ನೇ ವಚನದಲ್ಲಿ ಹೇಳ್ತದೆ, ನಿಮಗೋಸ್ಕರವಾಗಿ ಒಬ್ಬ ರಕ್ಷಕನು ಹುಟ್ಟುತ್ತಾನೆ ಎಂಬುದಾಗಿ. ಆ ರಕ್ಷಕನು ಯಾರಂದ್ರೆ ಯೇಸು ಕ್ರಿಸ್ತನು. ನಮ್ಮೆಲ್ಲರನ್ನ ಆತನು ರಕ್ಷಿಸಲಿಕ್ಕೆ ಬಂದಾತನಾಗಿದ್ದಾನೆ ಎಂಬುದು. ಅದಕ್ಕೆ ನಾವು ನೋಡುವಂತರಾಗಿದ್ದೇವೆ, ಬಸವಣ್ಣನವರು ಒಂದು ಮಾತನ್ನ ಹೇಳ್ತಾರೆ ಅಂತಂದ್ರೆ, "Is there any caste in mother milk" ಎಂಬುದಾಗಿ. ಅಂದ್ರೆ ತಾಯಿಯ ಒಂದು ಎದೆಹಾಲಿನಲ್ಲಿ ಯಾವುದಾದ್ರು ಒಂದು ಜಾತಿ ಇದೆ ಎಂಬುದಾಗಿ ಒಂದು ಪ್ರಶ್ನೆಯನ್ನು ಹೊರಡಿಸುವಂತರಾಗಿದ್ದಾರೆ. ಅದೇ ಪ್ರಕಾರವಾಗಿ ಇವತ್ತಿನ ದಿವಸ MLA sir ಅವರು ನಮ್ಮನ್ನ ಕರೆಸಿ ಇಂಥ ಒಂದು ಒಳ್ಳೆ ಅನ್ಯೋನ್ಯತೆ, ಪ್ರೀತಿ, ಸಂಬಂಧ, ಒಂದು ಒಡನಾಟವನ್ನ ನಮ್ಮೆಲ್ಲರ ಜೊತೆಯಲ್ಲಿ ಇಟ್ಟುಕೊಂಡಿರುವುದು ಬಹಳ ಸಂತೋಷವಾಗಿ ಸಂಗತಿಯಾಗಿದೆ. ಮತ್ತು ಅದೇ ರೀತಿಯಲ್ಲಿ ಈ ಬಾಂಧವ್ಯತೆಯನ್ನು ನಾವು ಮುಂದೆ ಸಹ ಬೆಳೆಸ್ಕೊಂಡು ಹೋಗುವಂತರಾಗಿದ್ದೇವೆ. ಮತ್ತು ದೇವರು ಸರ್ ಅವರನ್ನು ಆಶೀರ್ವಾದ ಮಾಡಲಿ. ಮುಂದೆ ಬರುವಂತ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಆರೋಗ್ಯವನ್ನ, ಆಯುಷ್ಯವನ್ನು ನೀಡಲಿ. ಯಾಕಂದ್ರೆ ಕ್ರಿಸ್ತನು ಲೋಕದಲ್ಲಿ ಬಂದ ಮೇಲೆ ಪ್ರೀತಿ, ಸಮಾಧಾನ, ಶಾಂತಿ, ಸಂತೋಷ ಇವೆಲ್ಲವೂ ಬಂತು ಎಂಬುದಾಗಿ ನಾವು ಕಾಣುವಂತರಾಗಿದ್ದೇವೆ. ಆ ಕ್ರಿಸ್ತನ ಎಲ್ಲಾ ಗುಣಗಳನ್ನ ದೇವರು ಸರ್ ಅವರಿಗೆ ಒದಗಿಸಿಕೊಡಲಿ ಎಂಬುದಾಗಿ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಮತ್ತು ಮುಂದಿನ ದಿನಮಾನಗಳಲ್ಲಿ ಸರ್ ಅವರು ನಮ್ಮ ಕ್ರೈಸ್ತ ಸಮುದಾಯಕ್ಕೆ ಒಪ್ಪಿಕೊಂಡಿರ್ತಕ್ಕಂಥ ಅನೇಕ ವಿಷಯಗಳಿದ್ದಾವೆ. ಈಗಾಗಲೇ ಸಮುದಾಯ ಭವನವಾಗಲಿ ಮತ್ತು ಅದೇ ರೀತಿಯಲ್ಲಿ ಸ್ಮಶಾನ ಭೂಮಿ ಆಗಲಿ, ಅವೆಲ್ಲವೂ ಇವರ ಮೂಲಕವಾಗಿ ನೆರವೇರಿಸಲಿ ಎಂಬುದಾಗಿ ದೇವರ ಬಳಿ ನಾನು ಪ್ರಾರ್ಥಿಸ್ತೇನೆ. ಮತ್ತು ನಾನು ವತಿಯಾಗಿ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಎಂಬುದಾಗಿ ನಾನು ಮಾಡ್ತೇನೆ.
ವಿಶೇಷವಾಗಿ ನಾವು ಯಾವಾಗಲೂ ಮಾಜಿ ಶಾಸಕರು ಅಂತ ಅಂದಿಲ್ಲ ಇವ್ರಿಗೆ. ನಾವು ನಮ್ಮ ಶಂಕರ್ ಅವ್ರು ನಮ್ಮ ಜೊತೆ ಬರತ್ತಿಗೆ ನಡಿಯಪ್ಪ ಖೂಬಾ ಶೇಟ್ರ ಮನೆಗೆ ಅಂತಂದ್ರೆ, MLA ಸಾಹೇಬ್ರ ಮನೆಗೆ ಅಂತಂದ್ರು. ಅದಕ್ಕೆ ನಾವು MLA ಸಾಹೇಬ್ರ ಅಂತಂಬುದು ನೋಡಬಾರ್ದು ಅಂಬೋದು ನಮ್ಮ ಆಸೆ ಇದೆ. ದೇವರು ನಿಮಗೆ ಒಳ್ಳೆಯ ಆರೋಗ್ಯ ಆಯುಷ್ ಕೊಡಲಿ. ಸಂದೇಶ ಇದು, ಕ್ರಿಸ್ಮಸ್ ಹಬ್ಬದ ಸಂದೇಶ ಏನಿದೆ ಅಂತಂತಂದ್ರೆ, ಯೇಸು ಕ್ರಿಸ್ತರು ಯಾವ ಕ್ರಿಶ್ಚಿಯನ್ರಿಗಾಗ್ಲಿ, ಯಾವ ಲಿಂಗಾಯತರಿಗೆ, ರೆಡ್ಡಿಯರಿಗಾಗ್ಲಿ ಹುಟ್ಟಿ ಬಂದಿಲ್ಲ ಭೂಮಿ ಮೇಲೆ. ಯಾರು ಬಲಹೀನರಾಗಿದ್ದಾರೆ, ಯಾರಿಗೆ ಅಸಹಾಯಕರಾಗಿದ್ದಾರೆ, ಯಾರು ಏನೂ ಅವ್ರಿಗೆ ಸಿಗಲ್ಲ, ಅವರಿಗೆಲ್ಲ ದೂರದಿಂದ ದೂರ ಇಟ್ಟಿದ್ದಂಥ ಜನರಿಗೆ ಮೇಲೆತ್ತಲಿಕ್ಕೆ ಯೇಸು ಸ್ವಾಮಿ ಭೂಮಿ ಮೇಲೆ ಬಂದಿದ್ದಾರೆ. ಅವ್ರಿಗೆ ದೇವರು ಕಳಿಸಿದ್ದು ವಿಶೇಷವಾದ ಸಂದೇಶ ಇದೆ. ಅದಕ್ಕೋಸ್ಕರ ಅವ್ರು ಕ್ರಿಶ್ಚಿಯನ್ರಿಗೆ ಭೇಟಿಯಾಗಿಲ್ಲ ಮೊದಲ, ಅವ್ರ ಸಂದೇಶ ಮೊದಲ ಕುರುಬರಿಗೆ ಭೇಟಿ ಆಯ್ತು. ಕುರಿ ಕಾಯುವಂತ ಜನರು ಅಡವಿಯಲ್ಲಿದ್ದಾಗ ದೇವದೂತರು ಅವ್ರಿಗೆ ಬಂದು ಸಂದೇಶ ಕೊಟ್ಟರು, ಇಂಥ ಒಬ್ಬ ಲೋಕೋದ್ಧಾರಕ ಹುಟ್ಟಿದ್ದಾರೆ ನಿಮ್ಮ ಇದರಲ್ಲಿ ಅಂತ ಹೇಳೋದು. ಅದಕ್ಕೋಸ್ಕರ ಇದು ಏನು ನೀವು ಸಂದೇಶ ಕೊಟ್ಟಿರಿ, ಇದು ಬಸವ ಕಲ್ಯಾಣದಲ್ಲಿ ಇವತ್ತ ಎಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲೇ ಬಸವ ಕಲ್ಯಾಣ ಅಂತ ಒಂದು ಕಾನ್ಸ್ಟಿಟ್ಯೂನ್ಸಿ ಬಹಳ ವಿಶೇಷವಾದ ಕಾನ್ಸ್ಟಿಟ್ಯೂನ್ಸಿ ಇದೆ. ಇಲ್ಲಿ ಪ್ರೀತಿ, ವಿಶ್ವಾಸ, ಶಾಂತಿ, ಸಮಾಧಾನ, ಸೌಹಾರ್ದತೆ ಇಂದ ನಾವು ಜೀವಿಸುವಂತ ಸಂದೇಶನೇ ಈಗ ಖೂಬಾ ಶೇಟ್ ಅವರು ಕ್ರಿಸ್ಮಸ್ ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇದೇ ಸಂದೇಶ, ಇದೇ ಪ್ರೀತಿ, ಇದೇ ಶಾಂತಿ, ಇದೇ ಯೂನಿಟಿ, ನಾವೆಲ್ಲರೂ ಒಟ್ಟಿಗೆ ಇರೋದು. ಇಲ್ಲಿ ಜಾತಿ, ಮತ, ಭೇದ ಭಾವ ಯಾವುದೂ ಇಲ್ಲ. ಅದಕ್ಕೋಸ್ಕರ ನೀವು ಕ್ರಿಸ್ಮಸ್ ಹಬ್ಬವನ್ನು ಸೆಲೆಬ್ರೇಷನ್ ಮಾಡಿ, ನಮ್ಮ ಎಲ್ಲ ಪಾಸ್ಟರ್ಗಳನ್ನು ಕರೆಸಿ ಸನ್ಮಾನಿಸಿ, ನಮಗೂ ಸನ್ಮಾನಿಸಿ, ಏನು ನೀವು ಇದು ಸಂದೇಶವನ್ನು ಬಸವ ಕಲ್ಯಾಣದಲ್ಲಿ ಕೊಡ್ತಾ ಇದ್ದೀರಿ, ದೇವರು ಒಳ್ಳೆಯ ಆರೋಗ್ಯ ಕೊಡಲಿ. ಮುಂದಿನ ದಿನದಲ್ಲಿ ನಿಮ್ಮದು ಏನು ಮನಸ್ಸಿನಲ್ಲಿ ಇವೆ ಆಸೆಗಳು, ನಿಮ್ಮ ಹರಕೆಗಳು, ಯೇಸು ಕ್ರಿಸ್ತರು ನಿಮ್ಗೆ ನೆರವೇರಿಸಲಿ ಅಂತ ತಂದು ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ.